ಎಸ್ ಸಿ ಎಸ್ ಟಿ ಬೋಧಕೇತರ ನೌಕರರ ಸಂಘದ ವತಿಯಿಂದ ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಬೆಂಗಳೂರಿನ ಹೆಸರಾಂತ ಕೆ ಸಿ ಜನರಲ್ ಆಸ್ಪತ್ರೆಯ ವೈದ್ಯಾಧಿಕಾರಿ ತಂಡದಿಂದ ರಕ್ತದಾನ ಶಿಬಿರ.
ಇಲ್ಲಿ ಕ್ಯಾಮ್ರಾ ನೋಡಿ.
ನೋಡಿ ಸರ್.
ಇಲ್ಲಿ ಇಲ್ಲಿ.
ಸರ್, ನೋಡಿ.
ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ.
ಇಲ್ಲಿ ನೋಡಿ ಸರ್, ಈ ಕಡೆ ಇಲ್ಲಿ ನೋಡಿ ಸರ್.
ಸರ್, ಈ ಕಡೆ ಇಲ್ಲಿ ನೋಡಿ, ಕ್ಯಾಮ್ರಾ. ಸರ್, ಇಲ್ಲಿ ಕ್ಯಾಮ್ರಾ.
ಕಾಣಿಸ್ಲಿಲ್ಲ ಈಗ.
ಇಲ್ಲಿ ಸ್ವಲ್ಪ ಲಕ್ಷ್ಮಣ್ ಸರ್, ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ. ಹಾಂ.
ಎರಡು ಎಲ್ಲ ಜಾತಿ ಧರ್ಮಗಳಲ್ಲೂ ಎರಡು ವರ್ಗದ ಜನ ಇದ್ದಾರೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಒಂದು ಧರ್ಮವನ್ನ ಮೈಗೂಡಿಸ್ಕೊಂಡು, ಧರ್ಮವೇ ಅಂದ್ರೆ ಧರ್ಮ ಅಂತಂದ್ರೆ ಒಂದು ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಈ ತರ ಧರ್ಮವನ್ನೇ ಒಂದು ಧಾರ್ಮಿಕ ನಂಬಿಕೆಗಳನ್ನ, ಮೂಢನಂಬಿಕೆಗಳನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥ ಜನರ ಗುಂಪು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ವೈಜ್ಞಾನಿಕ ಚಿಂತನೆಗಳನ್ನ ಬೆಳೆಸ್ಕೊಂಡು ಎಲ್ಲ ಜಾತಿ ಧರ್ಮ ಅಂತ ಜನರ ಗುಂಪು ಇನ್ನೊಂದು ಕಡೆ ಅನ್ನೋದು ನನ್ನ ಅಭಿಪ್ರಾಯ, ನಮ್ಮ ಒಂದು ಸಂಘದ ಅಭಿಪ್ರಾಯ. ದೇಶದ ಪ್ರಗತಿ ಸಾಗಬೇಕು ಅಂದ್ರೆ ವೈಜ್ಞಾನಿಕ ಮನೋಭಾವನೆ, ವಿಜ್ಞಾನ ಜೊತೆಗೆ ಮಾನವೀಯ ಮೌಲ್ಯಗಳನ್ನ ಎಲ್ಲರೂ ಮೈಗೂಡಿಸ್ಕೊಂಡ್ರೆ ಅದು ದೇಶ ಮತ್ತು ಸಮಾಜ, ಮಹಿಳೆಯರು, ಬಡವರು ಎಲ್ಲರೂ ಕೂಡ ಬಹಳ ಸಂತೋಷದಿಂದಿರ್ತಾರೆ, ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ.
ಇಂದಿನ ಕಾರ್ಯಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ, ಮಹಾಮಾನವತಾವಾದಿ, ಇಡೀ ವಿಶ್ವಕ್ಕೆ ಒಂದು ಬೋಧಿಸತ್ವವನ್ನು ತವ ಬಿಂಬಿಸಿದ ಬೀರಿದಂತ ಮಹಾ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆ ಮಾಡ್ತಿರ್ತಕ್ಕಂಥ ಒಂದು ಸಂಸ್ಥೆ ಅಥವಾ ಸಂಘ ಅಂದ್ರೆ ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬೋಧ ಎಸ್ ಸಿ ಎಸ್ ಟಿ ಬೋಧಕೇತರ ನೌಕರರ ಸಂಘದ ಎರಡು ಸಂಘಗಳು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಂದಿನ ಒಂದು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭಾರತ ದೇಶ ಅನ್ನೋದೇನಿದೆ ಅದು ಒಂದು ಜನಗಳು, ಭಾರತದ ಜನಗಳು ಬಹಳ ಗೊಂದಲದಲ್ಲಿದ್ದಾರೆ. ನಾವು ಯಾವ ಒಂದು ಮಾರ್ಗವನ್ನು ಅನುಸರಣೆ ಮಾಡ್ಬೇಕು, ಧರ್ಮಾಂಧತೆಯನ್ನ ಅನುಸರಣೆ ಮಾಡ್ಬೇಕಾ ಅಥವಾ ಸಂವಿಧಾನನ ಅನುಸರಣೆ ಮಾಡ್ಬೇಕಾ, ಈ ಒಂದು ಗೊಂದಲದಲ್ಲಿದ್ದಾರೆ. ಸಂವಿಧಾನ ಅನ್ನೋದು ಇಡೀ ಪ್ರಪಂಚಕ್ಕೆ ಬಹಳ ಒಂದು ಹೆಸರುವಾಗಿಸಿರ್ತಕ್ಕಂಥ ದೊಡ್ಡ ಸಂವಿಧಾನ, ಜೊತೆಗೆ ಎಲ್ಲ ಇಡೀ ಪ್ರಪಂಚದ ಪ್ರತಿಯೊಬ್ಬ ಬಡವ ಶ್ರೀಮಂತ ಅಂದೇನೆ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕೋದಕ್ಕೆ ದಾರಿ ಮಾರ್ಗವನ್ನು ಕೊಡ್ತಕ್ಕಂಥ ಒಂದು ಮಹಾನ್ ಗ್ರಂಥ ಅಂದ್ರೆ ಅದು ಸಂವಿಧಾನ. ಆ ಸಂವಿಧಾನವನ್ನ ಕೊಟ್ಟಂತ ಕೀರ್ತಿ ಬಾಬಾ ಸಾಹೇಬರಿಗೆ ಸಲ್ಲುತ್ತದೆ. ಅವರು ಹಗಲು ರಾತ್ರಿ ಇಡೀ ದೇಶದ ಜನ, ಇದು ಯಾವುದೇ ಒಂದು ಜಾತಿಯವರಿಗೆ ಅಥವಾ ಧರ್ಮದವರಿಗೆ ಅಷ್ಟೇ ಆ ಕೊಟ್ಟಂತ ಸಂವಿಧಾನ ಅಲ್ಲ. ಈ ಸಂವಿಧಾನದ ತತ್ವ ಅವರು ಮೇಲ್ಜಾತಿಯವರು, ತಳ ಸಮುದಾಯದವರು ಅನ್ನೋ ಭೇದ ಭಾವ ಇಲ್ದೇನೆ ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಮ್ಮ ಬಾಬಾ ಸಾಹೇಬರು ನಮ್ಮೆಲ್ರಿಗೂ ಕೊಟ್ಟಿದ್ದಾರೆ. ಇದು ಬಾಬಾ ಸಾಹೇಬ್ರಂದ್ರೆ ಕೇವಲ ಪರಿಶಿಷ್ಟ ಜಾತಿಯವರಿಗೆ ಅಥವಾ ಪರಿಶಿಷ್ಟ ಪಂಗಡದವರಿಗೆ ಅನ್ನೋ ಒಂದು ಮನೋಭಾವನೆಯನ್ನ ನಾವೆಲ್ಲ ಬಿಡಬೇಕಾಗಿದೆ.
ಮಹಾನ್ ಚೇತನ, ಅದು ಯಾವುದೇ ಜಾತಿಯವರಾಗಿರ್ಲಿ ಅಥವಾ ಯಾವುದೇ ಧರ್ಮದವರಾಗಿರ್ಲಿ, ಅವರ ತತ್ವಗಳನ್ನ ನಾವು ಅಳವಡಿಕೆ ಮಾಡ್ಕೋಬೇಕು. ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಇಡೀ ತಂಡ, ಒಂದು ಇಪ್ಪತ್ತು ಜನರ ಒಂದು ತಂಡ ಇದೆ. ಆ ಇಡೀ ತಂಡ ಎಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲರಿಗೂ ಈ ಒಂದು ಆ, ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ಜೊತೆಗೆ ಯಾರೆಲ್ಲ ಮುಂದಿನ ದಿನಗಳಲ್ಲಿ ಕೈ ಜೋಡಿಸ್ತಾರೋ ಅವರೆಲ್ಲರಿಗೂ ನಾವು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇವೆ. ಮುಂದೆ ಕೂಡ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸೊ ಎಲ್ಲರಿಗೂ ನಾವು ನಿಮಗೂ ಕೂಡ ವಿಶೇಷವಾಗಿ ಮಾಧ್ಯಮದವರಿಲ್ದೇನೆ ಸೊ ಯಾವ ರೀತಿಯಾದಂತ ತತ್ವಗಳಾಗ್ಲಿ ಅಥವಾ ಆ, ವೇದಿಕೆಗಳಾಗ್ಲಿ ಪ್ರಚಾರ ಆಗೋದಿಲ್ಲ. ಸೊ ಮಾಧ್ಯಮಗಳ ಪಾತ್ರ, ಅದರಲ್ಲೂ ವಿಶೇಷವಾಗಿ ಸಂವಿಧಾನದಂತಹ ತತ್ವಗಳನ್ನ ಆ, ಸಮಾಜದಲ್ಲಿ ಬಿತ್ತುವಂತ ಮಹತ್ವದ ಕೆಲಸದಲ್ಲಿ ಮಾಧ್ಯಮಗಳು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಬೇಕಾಗಿದೆ. ಆದರೆ ದುರಾದೃಷ್ಟವಶಾತ್ ಕೆಲವು ಮಾಧ್ಯಮಗಳು, ಎಲ್ಲ ಅಂತ ಹೇಳಲ್ಲ, ಕೆಲವು ಮಾಧ್ಯಮಗಳು ಹಿಂದಿನ ಕಾಲದಿಂದ ಬಂದಂತ ಮೌಢ್ಯಗಳೇನಿದಾವೋ ಅವುಗಳನ್ನೇ ಪ್ರಧಾನವಾಗಿ ಬಿತ್ತುವಂತ ಕೆಲಸ ಮಾಡ್ತಿದ್ದಾವೆ. ಇದು ಕೆಲವು ಆ, ಮೌ- ಮ- ಮ- ಮಾಧ್ಯಮಗಳೇನಿದಾವೆ ಅವುಗಳು ಸ್ವಲ್ಪ ಅರ್ಥ ಮಾಡಿಕೊಂಡು ಇವತ್ತಿನ ಸಾಮಾಜಿಕ ಮೌಲ್ಯಗಳೇನಿದಾವೆ ಅವುಗಳನ್ನ ಬಿತ್ತಿ ಎಲ್ಲರಲ್ಲೂ ಸಮಾನತೆ ತರೋದಕ್ಕೆ ಮತ್ತು ಎಲ್ಲರೂ ಸುಖವಾಗಿರೋದಕ್ಕೆ ಯಾವ ಮಾರ್ಗಗಳನ್ನ ಅನುಸರಣೆ ಮಾಡಬೇಕು ಅಂತ ವಿಚಾರಗಳನ್ನ ಬಿತ್ತುವ ಮೂಲಕ ಮಾಧ್ಯಮಗಳು ಬಹಳ ದೊಡ್ಡ ಜವಾಬ್ದಾರಿಯನ್ನ ಆ, ನಿರ್ವಹಿಸಬೇಕು ಅಂತ ಹೇಳಿ ಎಲ್ಲಾ ಮಾಧ್ಯಮಗಳಿಗೆ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.